ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ CCTV ದೃಶ್ಯವೊಂದನ್ನು ಗಮನಿಸಿದ್ರಿ. ಆ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದು ಆಕಸ್ಮಿಕವಾದಂಥ ಘಟನೆ ಅಲ್ಲ, ಉದ್ದೇಶಪೂರ್ವಕವಾಗಿ ಈ ಕೃತ್ಯವನ್ನ ಎಸಗಲಾಗಿದೆ ಅಂತ. ನಿಮ್ಗೆ ಏನ್ ಅನ್ಸುತ್ತೆ CCTV ದೃಶ್ಯ ನೋಡಿದಾಗ? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಈಗ ಉಳಿದ ವಿಚಾರಕ್ಕೆ ನಾವು ಬರ್ತಾ ಹೋಗೋಣ. ಬಂಧುಗಳೇ, ಈ ಆಘಾತಕಾರಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ, ಮನುಷ್ಯನಲ್ಲಿ ಯಾಕೋ ಏನೋ ಇತ್ತೀಚೆಗೆ ರಾಕ್ಷಸಿ ಪ್ರವೃತ್ತಿ ಜಾಸ್ತಿ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನೊಬ್ಬರ ಪ್ರಾಣ ತೆಗೆಯೋದು ಇಂಥದ್ದೆಲ್ಲ ನೋಡಿದಾಗ ಇಷ್ಟೊಂದು ಸುಲಭನ ಅನ್ಸೋದಿಕ್ಕೆ ಆರಂಭ ಆಗ್ಬಿಟ್ಟಿದೆ. ಯಾಕಂದ್ರೆ ಪ್ರಾಣಿಗಳ ಪ್ರಾಣ ತೆಗೆದ ರೀತಿಯಲ್ಲಿ ಮನುಷ್ಯನನ್ನ ಕೊಲ್ಲೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಕಾನೂನು ಸುವ್ಯವಸ್ಥೆ ಬಗ್ಗೆ ಕಿಂಚಿತ್ತು ಆತಂಕವೂ ಕೂಡ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಅದರಲ್ಲೂ ಇಂತಹ ಘಟನೆಗಳನ್ನ ನಾವು ಸಾಧಾರಣವಾಗಿ ಉತ್ತರ ಭಾರತದ ಒಂದಷ್ಟು ರಾಜ್ಯಗಳಲ್ಲಿ ನೋಡ್ತಾ ಇದ್ವಿ. ಆದರೆ ಇತ್ತೀಚೆಗೆ ನಮ್ಮ ರಾಜ್ಯದ, ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಇಂತಹ ಇನ್ಸಿಡೆಂಟ್ಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಇಲ್ಲೂ ಕೂಡ ಈ ಕೃತ್ಯವನ್ನ ಎಸಗಿದಂಥವರು ಮೂಲತಃ ನಮ್ಮ ರಾಜ್ಯದವರಲ್ಲ, ಅವರಿಬ್ರು ಕೂಡ ವಲಸಿಗರು. ಇತ್ತೀಚೆಗೆ ವಲಸಿಗರಿಂದಲೇ ಇಂತಹ ಸಮಸ್ಯೆಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ, ಅಥವಾ ವಲಸಿಗರಿಂದಲೇ ಬೆಂಗಳೂರಿಗೆ ಕುಖ್ಯಾತಿ ಬರೋದಿಕ್ಕೂ ಕೂಡ ಶುರುವಾಗಿಬಿಟ್ಟಿದೆ, ಅಥವಾ ನಮ್ಮ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಮತ್ತೆ ಸುದ್ದಿ ಆಗ್ತಾನೆ ಇದೆ. ಹಾಗಂದ ಮಾತ್ರ ಎಲ್ಲಾ ವಲಸಿಗರು ಇಂಥವರೇ ಅಂತಲ್ಲ, ಆದ್ರೆ ಇಂಥವರು ಕೂಡ ಇದ್ದಾರೆ ಅನ್ನೋದು ಇಂತಹ ಘಟನೆಯನ್ನು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನಿದು ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಸಣ್ಣ ಕಾರಣಕ್ಕೆ ಪ್ರಾಣ ತೆಗೆಯುವ ಹಂತಕ್ಕೆ ಹೋದಂತ ಘಟನೆ ಇದು. Darshan ಅಂತ ಹೇಳಿ ಆತನ ವಯಸ್ಸು 21ರಿಂದ 22 ವರ್ಷ, ಬಾಳಿ ಬದುಕಬೇಕಾದಂತ ಯುವಕ, ಕೆಂಬತ್ತಳ್ಳಿ ನಿವಾಸಿ, ಡೆಲಿವರಿ ಬಾಯ್ ಆಗಿ ಬಹಳ ಕಷ್ಟಪಟ್ಟು ದುಡಿದು ಜೀವನವನ್ನ ಸಾಗಿಸ್ತಾ ಇದ್ದ. ಇಡೀ ಕುಟುಂಬವನ್ನ ಸಾಕಿ ಸಲಹುವಂತ ಕೆಲಸವನ್ನ ಮಾಡ್ತಾ ಇದ್ದ. ಆತನ ಸ್ನೇಹಿತ ವರುಣ್ ಅಂತ ಹೇಳಿ ಆತನು ಕೂಡ ಡೆಲಿವರಿ ಬಾಯ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ. ಅವರಿಬ್ರು ಕೂಡ ಅಕ್ಟೋಬರ್ 25ನೇ ತಾರೀಕು ಮಧ್ಯರಾತ್ರಿ 12 ಗಂಟೆಯ ಸುಮಾರಿಗೆ ತಮ್ಮ ಕೆಲಸವನ್ನ ಮುಗಿಸ್ಕೊಂಡು, ಅಂದ್ರೆ ಅವ್ರ ಕೆಲಸ ಇರ್ತಿದ್ರೆ ರಾತ್ರಿ ಸಮಯದಲ್ಲಿ ಕೆಲಸವನ್ನ ಮುಗಿಸ್ಕೊಂಡು ಅದಾದ ಬಳಿಕ ವಾಪಸ್ ಬರ್ತಾ ಇರ್ತಾರೆ. ಹೀಗೆ ವಾಪಸ್ ಬರುವಂತ ಸಂದರ್ಭದಲ್ಲಿ ಆಪೋಸಿಟ್ ನಿಂದ ಒಂದು ಕಾರ್ ಬರುತ್ತೆ. ಆ ಕಾರ್ನಲ್ಲಿ ದಂಪತಿ ಇರ್ತಾರೆ. ಅವರು ನಟರಾಜ ಲೇಔಟ್ ಕಡೆಗೆ ಹೋಗ್ತಾ ಇದ್ದಂಥವ್ರು. ಅವ್ರು ಯಾರು ಅಂದ್ರೆ ಕೇರಳ ಮೂಲದ ಮನೋಜ್ ಅಂತ ಹೇಳಿ, ವಯಸ್ಸು ಬರೀ 31ರಿಂದ 32ರ ಆಸುಪಾಸು. ಯಾಕೆ ವಯಸ್ಸನ್ನ ಮೆನ್ಷನ್ ಮಾಡ್ತಿದ್ದೀನಿ ಅಂದ್ರೆ, ಈ ವಯಸ್ಸಿನವ್ರು ಯಾಕೆ ಈ ಪರಿಯಾಗಿ ಆಡ್ತಿದ್ದಾರೋ ಒಂದು ಅರ್ಥ ಆಗ್ತಾ ಇಲ್ಲ. ಹಾಗೆ ಆತನ ಹೆಂಡತಿ ಆರತಿ ಶರ್ಮಾ ಅಂತ ಹೇಳಿ 29 ವಯಸ್ಸು ಆ ಹೆಣ್ಮಗಳಿಗೆ. ಈ ಮನೋಜ್ ಮೂಲತಃ ಕೇರಳದವನು, ನಮ್ಮ ಕರ್ನಾಟಕದವನಲ್ಲ ಆತ. ಕಲರಿಪಟ್ಟನ ಹೇಳ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಆರತಿ ಶರ್ಮಾ ಮೂಲತಃ ಜಮ್ಮು ಕಾಶ್ಮೀರದವರು. ಅವರೊಂದು ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಹೆಚ್ಚು ಕಡಿಮೆ 8 ವರ್ಷಗಳಿಂದ ಅವರಿಬ್ರು ಕೂಡ ಬೆಂಗಳೂರಿನಲ್ಲೇ ನೆಲೆಸಿದ್ದರು. ಅಂದರೆ ಇಬ್ಬರು ಕೂಡ ಬೇರೆ ಬೇರೆ ರಾಜ್ಯದವರು, ಪ್ರೀತಿಸಿ ಇಲ್ಲೇ ಮದುವೆ ಆಗಿ ಇಲ್ಲೇ ಸೆಟಲ್ ಆಗಿಬಿಟ್ಟಿದ್ರು. ಇಬ್ಬರು ಕೂಡ ವಲಸಿಗರು. ಹೀಗೆ ಅವರು ಕೂಡ ಕಾರ್ನಲ್ಲಿ ಆ ಕಡೆಯಿಂದ ಬರ್ತಿರ್ತಾರೆ.
Darshan ಹಾಗೆ ವರುಣ್ ಇಬ್ರು ಕೂಡ ಬೈಕ್ನಲ್ಲಿ ಈ ಕಡೆಯಿಂದ ಬರ್ತಿರ್ತಾರೆ. ಹೋಗುವಂತ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕಾರ್ನ ಮಿರರ್ಗೆ ಬೈಕ್ ಟಚ್ ಆಗಿದೆ. ಟಚ್ ಆದಂತಹ ಫೋರ್ಸ್ಗೆ ಬೈಕ್ನ ಮಿರರ್ ಬಿದ್ದು ಹೋಗಿಬಿಟ್ಟಿದೆ. ಆಗ ಅವರಿಬ್ರು ದಂಪತಿ ಆರೋಪ ಏನಪ್ಪಾ ಅಂದ್ರೆ ಉದ್ದೇಶಪೂರ್ವಕವಾಗಿ ಬೈಕನ್ನ ತಾಕ್ಸಿದ್ದಾರೆ ಅಂತ ಹೇಳಿ ಅವ್ರು ಗಲಾಟೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಅವರ ನಡುವೆ ಒಂದಷ್ಟು ಮಾತಿನ ವಾಕ್ಸಮರ ಎಲ್ಲವೂ ಕೂಡ Darshan ಹಾಗೆ ವರುಣ್ ಏನಾದ್ರೂ ಜಾಸ್ತಿ ಮಾತನ್ನು ಕೂಡ ಹೇಳಿರಬಹುದೇನೋ ಗೊತ್ತಿಲ್ಲ. ಒಟ್ಟಾರೆ ಅವರ ನಡುವೆ ಮಾತಿನ ಕೆಲವು ಕೂಡ ಆಗಿದೆ. ಅದಾದ ಬಳಿಕ Darshan ಮತ್ತೆ ವರುಣ್ ಕ್ಷಮೆ ಕೇಳಿ, ಆಯ್ತು ನಮ್ಮಿಂದ ತಪ್ಪಾಗಿದೆ ಎನ್ನುವ ರೀತಿಯಲ್ಲಿ ಹೇಳಿ ಅಲ್ಲಿಂದ ಅವರಿಬ್ರು ಕೂಡ, ಇವ್ರ ದಂಪತಿ ಮಾತಾಡ್ತಿದ್ರು ಕೂಡ ಅವರಿಬ್ಬರಲ್ಲಿಂದ ಮೂವ್ ಆಗಿಬಿಡ್ತಾರೆ. ಆಗ ಈ ದಂಪತಿಗೆ ವಿಪರೀತ ಸಿಟ್ಟು ಬಂದ್ಬಿಟ್ಟಿದೆ ಅಂತೆ. ನಾವು ಮಾತಾಡ್ತಾ ಇದ್ರು ಕೂಡ ಅವರಿಬ್ರು ಆರಾಮಾಗಿ ಕಾರಿನ ಮಿರರನ್ನ ಒಡೆದು ಹಾಕಿಬಿಟ್ಟು ಹೀಗೆ ಹೋಗ್ತಿದ್ದಾರಲ್ಲ ಎನ್ನುವ ರೀತಿಯಲ್ಲಿ ಸಿಟ್ಟು ಬಂದಿದೆ. ಬಂಧುಗಳೇ, ಬೆಂಗಳೂರಿನಲ್ಲಿ road rage ಪ್ರಕರಣಗಳು ಹೊಸತೇನಲ್ಲ. ಬೆಂಗಳೂರಿನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಟ್ರಾಫಿಕ್ ಯಾವ ರೀತಿಯಾಗಿದೆ, ಈ ಟ್ರಾಫಿಕ್ ಇದ್ದಂಥ ಸಂದರ್ಭದಲ್ಲಿ ಹೇಗೆಲ್ಲ ವೆಹಿಕಲ್ಸ್ಗಳು ಟಚ್ ಆಗುತ್ತೆ, ಆಗ ಏನೇನು ಗಲಾಟೆ ಆಗುತ್ತೆ ಎಲ್ಲವೂ ಕೂಡ ಗಮನಿಸಿದ್ದೇವೆ. road rage ಪ್ರಕರಣಗಳು ಅಬ್ಬಬ್ಬ ಅಂದ್ರೆ ಪರಸ್ಪರ ಹೊಡೆದಾಡ್ಕೊಳ್ಳುವ ಹಂತಕ್ಕೆ ಹೋಗುತ್ತೆ ಬಿಟ್ಟರೆ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗಿದ್ದು ತೀರ ಕಡಿಮೆ. ಆದ್ರೆ ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿ, ಕೇವಲ ಇಷ್ಟೇ ಕಾರಣ, ಬಹಳ ದೊಡ್ಡ ಕಾರಣ ಏನೂ ಇರಲಿಲ್ಲ. ಕಾರಿನ ಆ ಮಿರರ್ ಅನ್ನ ಒಡೆದು ಹಾಕಿಬಿಟ್ಟು ಬರೀ ಸಾರಿ ಕೇಳಿ ಮಾತಾಡ್ತಾ ಇದ್ರು ಕೂಡ ನಿಲ್ಲದೆ ಹೊರಟೋಗ್ಬಿಟ್ರು ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಗಂಡ ಹೆಂಡತಿ ಏನ್ ಮಾಡ್ತಾರೆ, ಕಾರನ್ನ ಯೂಟರ್ನ್ ಮಾಡಿಕೊಂಡು ಅದಾದ ಬಳಿಕ ಆ ಬೈಕನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. 2 ಕಿಲೋಮೀಟರ್ಗಳ ದೂರವರೆಗೆ ಅವರಿಬ್ರು ಕೂಡ ಬೈಕನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅದಾದ ಬಳಿಕ ನೀವು CCTV ದೃಶ್ಯದಲ್ಲಿ ಗಮನಿಸಿದ ರೀತಿಯಲ್ಲಿ ಬೈಕ್ಗೆ ಡಿಕ್ಕಿ ಹೊಡೆದು ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಆರಂಭದಲ್ಲಿ ತುಂಬಾ ಜನ ಅನ್ಕೊಂಡಿದ್ದೇನಪ್ಪ ಅಂದ್ರೆ ಹಿಟ್ ಅಂಡ್ ರನ್ ಕೇಸ್ ಅಂತ ಹೇಳಿ, ಅಂದ್ರೆ ಆಕಸ್ಮಿಕವಾಗಿ ಬಂದು ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ದಾರೆ, ಅದಾದ ಬಳಿಕ ಭಯ ಆದಂತ ಕಾರಣಕ್ಕಾಗಿ ಕಾರನ್ನ ನಿಲ್ಲಿಸದೆ ಅಲ್ಲಿಂದ ಹೊರಟೋಗ್ಬಿಟ್ಟಿದ್ದಾರೆ ಅಂತ ಆರಂಭದಲ್ಲಿ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಅದಾದ ಬಳಿಕ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ಲಿಯರ್ ಪಿಕ್ಚರ್ ಎಲ್ಲವೂ ಕೂಡ ಸಿಗೋದಿಕ್ಕೆ ಶುರುವಾಯಿತು. ಓಕೆ, ಈ ರೀತಿಯಾಗಿ ಎಸ್ಕೇಪ್ ಆದ್ರು. ಎಸ್ಕೇಪ್ ಆದಂತವ್ರು ಏನ್ ಮಾಡಿದ್ದಾರೆ, ಒಂದು 1.5 ಕಿಲೋಮೀಟರ್ ಮುಂದೆ ಹೋದ್ಮೇಲೆ ಮತ್ತೆ ಕಾರನ್ನ ವಾಪಸ್ ತಗೊಂಡು ಬಂದು ಅಲ್ಲೆಲ್ಲ ದೂರದಲ್ಲಿ ನಿಲ್ಲಿಸಿ ಇಬ್ಬರು ಕೂಡ ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡು ಬಂದು ಕಾರಿನ ಬಿಡಿ ಭಾಗಗಳು ರಸ್ತೆಯಲ್ಲೇ ಬಿದ್ದುಬಿಟ್ಟಿದ್ವು. ಆ ಬಿಡಿ ಭಾಗಗಳನ್ನ ಎತ್ಕೊಂಡು ಹೋಗಿದ್ದಾರೆ. ಅದು ಕೂಡ CC ಕ್ಯಾಮ್ರಾದಲ್ಲಿ ಸೆರೆ ಆಗಿಬಿಟ್ಟಿದೆ. ಇಷ್ಟಾಯ್ತು. ಅದಾದ ಬಳಿಕ Darshan ಸಹೋದರಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೊಡ್ತಾರೆ. JP ನಗರ ಸಂಚಾರಿ ಠಾಣೆ ಪೊಲೀಸರು ಇದಕ್ಕೆ ಸಂಬಂಧಪಟ್ಟ ಹಾಗೆ CCTV ದೃಶ್ಯ ಅದೆಲ್ಲವನ್ನು ಕೂಡ ಸಂಗ್ರಹಿಸುವಂತ ಕೆಲಸವನ್ನ ಮಾಡ್ತಾರೆ. ಅವರಿಗೆ CCTV ದೃಶ್ಯವನ್ನ ನೋಡಿದಂತ ಸಂದರ್ಭದಲ್ಲಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಬೇರೆ ರೀತಿಯಾದಂತಹ ಅನುಮಾನ ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಅಂದ್ರೆ ಆರಂಭದಲ್ಲಿ ನಾನು ಹೇಳಿದಾಗೆ ಇವರೆಲ್ಲರೂ ಅಂದ್ಕೊಂಡಿದ್ದು ಹಿಟ್ ಅಂಡ್ ರನ್ ಎನ್ನುವ ರೀತಿಯಲ್ಲಿ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗಿದೆ, ಅದಾದ ಬಳಿಕ ಬೈಕ್ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ ಅಂತ. ಅದಾದ ಬಳಿಕ ಗೊತ್ತಾಯ್ತು, ಇಲ್ಲ ಇಲ್ಲಿ ಬೇರೆ ಏನೋ ಉದ್ದೇಶ ಇದ್ದ ರೀತಿಯಲ್ಲಿ ಇದೆ ಅಂತ ಹೇಳಿ. ಅದಾದ ನಂತರ ಗಾಡಿ ನಂಬರ್ ಆಧಾರದ ಮೇಲೆ ಈ ಅರಕೆರೆ ನಿವಾಸಿಗಳಾಗಿದ್ದಂಥ ಮನೋಜ್ ಹಾಗೆ ಆರತಿ ಶರ್ಮಾ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಪ್ರಾಥಮಿಕ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಅವರಿಬ್ಬರು ಕೂಡ ಆತಂಕದಲ್ಲಿ ಎಲ್ಲವನ್ನು ಕೂಡ ಬಾಯ್ಬಿಟ್ಬಿಡ್ತಾರೆ. ಈ ರೀತಿಯಾಗಿ ನಾವು ಬರುವ ಸಂದರ್ಭದಲ್ಲಿ ಕಾರ್ ಗ್ಲಾಸ್ಗೆ ಟಚ್ ಆಯಿತು, ಅದಾದ ಬಳಿಕ ಅಲ್ಲಿಂದ ಹೋದ್ರು, ಆ ಕಾರಣಕ್ಕಾಗಿ ನಾವು ಫಾಲೋ ಮಾಡ್ಕೊಂಡು ಹೋದ್ವಿ, ಉದ್ದೇಶಪೂರ್ವಕವಾಗಿ ನಾವು ಈ ರೀತಿಯಾಗಿ ಸಾಯಿಸಿಬಿಟ್ವಿ ಅಂತ ಹೇಳಿ. ಯೋಚನೆ ಮಾಡಿ ಬಂಧುಗಳೇ, ಈ ರೀತಿಯಾಗಿ ಕಾರ್ಗೆ ಏನೋ ಟಚ್ ಆಯಿತು, ಬೈಕಿಗೆ ಟಚ್ ಆಯಿತು, ಕಾರ್ ಗ್ಲಾಸ್ ಒಡೆದು ಬಿಟ್ರು, ಮಿರರ್ ಒಡೆದು ಬಿಟ್ರು, ಇಂತಹ ಕಾರಣಗಳಿಗಾಗಿ ಮನುಷ್ಯರನ್ನ ಕೊಲ್ತಾ ಹೋಗಿಬಿಟ್ರೆ ಇಡೀ ಬೆಂಗಳೂರೇ ಖಾಲಿ ಆಗ್ಬಿಡ್ಬೇಕೇನೋ. ಅಂದ್ರೆ ಆ ಪರ್ಯಾಯ ವೆಹಿಕಲ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ, ಮನುಷ್ಯರಿಗೆ ಸಿಟ್ಟು ಕೂಡ ಸಹಜ, ಟ್ರಾಫಿಕ್ ಅಲ್ಲಿ ಇದ್ದ ಕೋಪ ಅಂತೂ ಇನ್ನೂ ವಿಪರೀತ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಈ ರೀತಿಯಾಗಿ ಸಣ್ಣ ಪುಟ್ಟ ಜಗಳ ಎಲ್ಲವೂ ಕೂಡ ಆಗ್ತಿರುತ್ತೆ ಇಂತಹ ವಿಚಾರಗಳಿಗೆ. ಆದ್ರೆ ಈ ಜಗಳವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿ ಇನ್ನೊಬ್ಬನನ್ನ ಸಾಯಿಸ್ತೀನಿ ಅಂತ ಹೇಳೋಕೆ ಶುರು ಮಾಡ್ಬಿಟ್ರೆ, ನಾನು ಆಗ್ಲೇ ಹೇಳಿದ ಹಾಗೆ ಇಡೀ ಬೆಂಗಳೂರಿಗೆ ಬೆಂಗಳೂರನ್ನೇ ಖಾಲಿ ಮಾಡ್ಬಿಡ್ಬೇಕೇನು. ಅಂದ್ರೆ ಅಷ್ಟರ ಮಟ್ಟಿಗೆ ಇಲ್ಲಿ ಗಲಾಟೆ ಆಗ್ತಿರ್ತವೆ, ಅಷ್ಟರ ಮಟ್ಟಿಗೆ ವೆಹಿಕಲ್ಸ್ಗಳು ಟಚ್ ಆಗ್ತಾನೆ ಇರುತ್ತೆ. ಆದ್ರೆ ಯೋಚನೆ ಮಾಡಿ, ಈ ಸಣ್ಣ ಕಾರಣಕ್ಕಾಗಿ ಬದುಕಿ ಬಾಳ್ಬೇಕಾಗಿದ್ದ ಆ ಹುಡುಗರನ್ನೇ ಸಾಯಿಸ್ಬಿಟ್ಟಿದ್ದಾರಲ್ಲ ಅಂತ ಹೇಳಿ. ಅದರಲ್ಲೂ ಈ ವರುಣ್ಗೂ ಕೂಡ ಪ್ರಾಣ ಹೋಗುವ ಹಂತಕ್ಕೆ ಹೋಗಿತ್ತು. ಸದ್ಯ ವರುಣ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಿದ್ದಾನೆ. Darshan 22 ವರ್ಷ, ಆತನ ಪ್ರಾಣವೇ ಹೊರಟೋಗ್ಬಿಟ್ಟಿದೆ. ಸದ್ಯ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿ ವಿಚಾರಣೆ ಎಲ್ಲವನ್ನು ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಸದ್ಯ ಪ್ರಕರಣ ಪುಟ್ಟೇನಹಳ್ಳಿ ಠಾಣೆ ಪೊಲೀಸರಿಗೆ ಟ್ರಾನ್ಸ್ಫರ್ ಆಗಿದೆ ಅಥವಾ ಅವರಿಗೆ ಒಪ್ಪಿಸಲಾಗಿದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಎರಡು ರೀತಿಯಾದಂತಹ ಆಕ್ರೋಶ. ಒಂದು, ಈ ದಂಪತಿಗಳ ವಿರುದ್ಧ ಕಠಿಣ ಕ್ರಮ ಆಗಬೇಕು, ಇನ್ನು ಮುಂದೆ ಇಂಥದ್ದು ಯಾರಾದರೂ ಮಾಡ್ತೀವಿ ಅಂದಾಗ 100 ಬಾರಿ ಯೋಚನೆ ಮಾಡಬೇಕು ಎನ್ನುವ ರೀತಿಯಲ್ಲಿ. ಮತ್ತೊಂದು, ಈ ವಲಸಿಗರಿಂದ ಇತ್ತೀಚೆಗೆ ಸಮಸ್ಯೆ ವಿಪರೀತ ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿದೆ. ವಲಸಿಗರಿಂದಲೂ ಬೆಂಗಳೂರಿಗೆ ಸಾಕಷ್ಟು ಕೊಡುಗೆ ಇದೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದರೆ ಒಂದಷ್ಟು ವಲಸಿಗರಿಂದಲೇ ಬೆಂಗಳೂರಿನಲ್ಲಿ ಸಮಸ್ಯೆ ಸೃಷ್ಟಿಯಾಗ್ತಾ ಇದೆ. ಕ್ರೈಮ್ ಚಟುವಟಿಕೆಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಇದೆ, ಅಥವಾ ನಡೆಯಬಾರದಂಥ ಕೃತ್ಯಗಳೆಲ್ಲವೂ ಕೂಡ ಜಾಸ್ತಿ ಆಗ್ತಿದೆ. ಬೆಂಗಳೂರು ಮತ್ತೆ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗುವ ರೀತಿಯಲ್ಲೂ ಕೂಡ ಆಗ್ತಾ ಇದೆ. ಇವೆಲ್ಲ ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಗೊತ್ತಾ? ಬಂಧುಗಳೇ, ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.